ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡುವ ರೆಸಿಪಿ ಬಂದ್ಬಿಟ್ಟು ಪಲಾವು. ಹೋಟೆಲ್ನಲ್ಲಿ ಪಲಾವ್ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ನೋಡೋಣ. ಫಸ್ಟು ನಾವು ಪಲಾವ್ಗೆ ಮಸಾಲೆ ತೆಗೆದುಬಿಡೋಣ. ಒಂದು 100 ಗ್ರಾಮಷ್ಟು ಧನಿಯಾ ಬೀಜ, ಒಂದು 100ರಿಂದ 150 ಗ್ರಾಮು ಬೆಳ್ಳುಳ್ಳಿ, ಒಂದು 100 ಗ್ರಾಮು ಹಸಿ ಶುಂಠಿ. ಈಗ ಇದೆಲ್ಲ ಮಸಾಲೆ ತೆಗೆದ್ಬಿಟ್ಟು ನಾವು ರುಬ್ತೀವಿ ಗ್ರೈಂಡ್ರಲ್ಲಿ. ನಾ ಇಲ್ಲಿ ಮಾಡ್ತಾಯಿರೋದು 10 kg pulao. 10 kg ಪಲಾವ್ಗೆ ನಾವಿಲ್ಲಿ 2 ಕಾಯಿ ಹಾಕ್ಬಿಟ್ಟು ಗ್ರೈಂಡ್ರ್ ರುಬ್ತೀವಿ. 2 ಕಾಯಿ, 2 ಕಟ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟು ಪುದೀನ ಹಾಕ್ಬಿಟ್ಟು ರುಬ್ತೀವಿ. ಆಮೇಲೆ ಇದಕ್ಕೆ ನಾವು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ ಒಂದು 200 ಗ್ರಾಮ್ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ, 200ರಿಂದ 250 ಗ್ರಾಮು. ಸ್ಟಾರ್ ಮೊಗ್ಗು ಒಂದು 6ರಿಂದ 7, ಕಲ್ಲು ಹೂವು ಒಂದು 2 ಎಸಳು. ಪಲಾವ್ಗೆ ಮಸಾಲೆ ತೆಗಿತಾ ಇರೋದು ಫ್ರೆಂಡ್ಸ್ ನಾವಿದು. ಒಂದು 6ರಿಂದ 7 ಪೀಸು ಸ್ಟಾರ್ ಮೊಗ್ಗು ಹಾಕಿದ್ದೀನಿ. ಅದನ್ನು ಅನಾನಸ್ ಹೂವು ಅಂತಲೂ ಕರೀತಾರೆ. ಆಮೇಲೆ ಕಲ್ಲು ಹೂವು ಹಾಕಿದ್ದೀನಿ. ಒಂದು 10ರಿಂದ 15 ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ, ಆಮೇಲೆ 4 ಪೀಸ್ ಜಾಕಾಯಿ ಹಾಕಿದ್ದೀನಿ. ಆಮೇಲೆ ಲವಂಗ, ಅದು ಒಂದು 10ರಿಂದ 15 ಒಂದು ಲವಂಗ. ಆಮೇಲೆ ಜಾಪತ್ರೆ, ಅದೊಂದು 5ರಿಂದ 6 ಹೂವು ಜಾಪತ್ರೆ. ಸೋಂಪು ಒಂದು 50 ಗ್ರಾಮ್ ಸೋಂಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಏನಂದರೆ ಹೋಟ್ಲಲ್ಲಿ ನಾವು ಯಾವ ಥರ ಮಾಡ್ತೀವಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಆಮೇಲೆ ಚಕ್ಕೆ ಒಂದು 25ರಿಂದ 30 ಗ್ರಾಮ್ ಚಕ್ಕೆ. ಇಲ್ಲಿ ನಾವು ಮಾಡ್ತಾಯಿರೋದು 12 kg. ಇವಾಗ ಇದು ಮಸಾಲೆ ಆಗಿದೆ. ಇದನ್ನು ನಾವು ಇದಕ್ಕೆ 2 ಕಟ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟು ಪುದೀನ, 5 kgಗೆ 1 ಕಾಯಿ ಹಾಕ್ತೀವಿ ನಾವಿಲ್ಲಿ. 10 kg ಮಾಡ್ತಾಯಿರೋದಕ್ಕೆ 2 ಕಾಯಿ ಹಾಕ್ಬಿಟ್ಟು ಗ್ರೈಂಡ್ರಲ್ಲಿ ರುಬ್ತೀವಿ. ಆಮೇಲೆ ಇದಕ್ಕೆ ತಯಾರು ಮಾಡೋಕೆ ಏನೇನು ಐಟಮ್ಸ್ ಬೇಕು ನೋಡೋಣ. ಕಡ್ಡಿಯಾಗಿ ಹೆಚ್ಚಿರೋ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಆಮೇಲೆ ಕ್ಯಾರೆಟು, ಬೀನ್ಸು, ಗಡ್ಡೆಕೋಸು, ಕ್ಯಾಬೇಜು. ಕೆಲವೊಬ್ರು ಆಲೂಗಡ್ಡೆನೂ ಹಾಕ್ತಾರೆ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಕಡ್ಡಿ ಹೆಚ್ಚಿರೋ ಟೊಮೆಟೊ, ಅದೇ ನಾನು ತೋರಿಸಿದ್ನಲ್ಲ ಆವಾಗಲೇ ಮಸಾಲೆ ರುಬ್ಬಕ್ಕೆ ಹಾಕಿರೋದು, ಆ ಮಸಾಲೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಮಾಡ್ತಾ ಇರೋದು 10 kg pulao ಅಲ್ವಾ, 5 kg ಪಲಾವ್ಗೆ 1 ಲೀಟ್ರು, ಆ ಥರ 10 kg ಪಲಾವ್ಗೆ 2 ಲೀಟ್ರ್ ಎಣ್ಣೆ ತೊಗೊತಾ ಇದ್ದೀನಿ. 1 ಲೀಟ್ರ್ ಮೊಸರು ಹಾಕ್ತೀನಿ ನಾನು. ಇವಾಗ ಪಲಾವ್ ಹೇಗೆ ಮಾಡೋದು ನೋಡೋಣ. ಫಸ್ಟು ಪಾತ್ರೆ ನೋಡಿ, 2 ಲೀಟ್ರ್ ಎಣ್ಣೆ ಹಾಕಿ ಸ್ವಲ್ಪ ಒಂದು 15ರಿಂದ 20 ಗ್ರಾಮು ಪಲಾವ್ ಎಲೆ ಹಾಕಿದ್ದೀನಿ. ಒಂದು 5ರಿಂದ 10 ಗ್ರಾಮ್ ಅಂದ್ಕೊಳ್ಳಿ, ಒಂದು 7ರಿಂದ 8 ಎಲೆ. ಎಣ್ಣೆ ಕಾದಿದೆ. ಎಣ್ಣೆ ಕಾದಿದ ತಕ್ಷಣ ಹೆಚ್ಚಿಟ್ಟಿರೋಂತಹ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಐಟಮ್ಮು ಟೇಸ್ಟ್ ಕೊಡುತ್ತೆ. ಬೇಕಾದ್ರೆ ಈ ಪಲಾವ್ ನೀವು, ನಾವಿಲ್ಲಿ ಹಸಿ ಬಟಾಣಿ ಯೂಸ್ ಮಾಡ್ತಾಯಿಲ್ಲ, ನೀವು ಬೇಕಾದ್ರೆ ಹಸಿ ಬಟಾಣಿ ಹಾಕ್ಬೋದು. ಇನ್ನೊಂದು ಡಬಲ್ ಬೀನ್ಸ್ ಅಂತ ಸಿಗುತ್ತೆ ಹಸಿದು, ಅದನ್ನು ಬೇಕಾದ್ರೆ ಹಾಕ್ಬೋದು. ಇಲ್ಲಾಂದರೆ ಕಾಳು ಸಿಗುತ್ತೆ ಡಬಲ್ ಬೀನ್ಸ್ ಕಾಳು, ಅದನ್ನು ನೆನೆ ಹಾಕ್ಬಿಟ್ಟು ನೀವು ಅದನ್ನು ಬೇಕಾದ್ರೆ ಯೂಸ್ ಮಾಡ್ಬೋದು. ಇದು ನಾವು ಮಾಡ್ತಾಯಿರೋದು ಸೌತ್ ಸ್ಟೈಲಲ್ಲಿ, ಅಂದರೆ ಮಸಾಲೆ ಎಲ್ಲ ರುಬ್ಬಿ ಮಾಡ್ತಾಯಿರೋದು. ನಾರ್ತಲ್ಲಿ ಅಂದರೆ ಏನು, ನಾರ್ತಲ್ಲೂ ಮಾಡ್ತಾರೆ. ನಾರ್ತಲ್ಲಿ ಏನು ಮಾಡ್ತಾರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಏಲಕ್ಕಿ, ಲವಂಗ, ಮರಾಠಿ ಮೊಗ್ಗು, ಜಾಕಾಯಿ ಅವೆಲ್ಲ ಏನಂತಾರೆ ಡೈರೆಕ್ಟಾಗಿ ಪಲಾವ್ಗೆ ಹಾಕ್ತಾರೆ. ನಾವೇನು ಮಾಡ್ತೀವಿ, ಸೌತ್ ಇಂಡಿಯನ್ ಸ್ಟೈಲ್ ಅಲ್ವಾ ಇದು, ನಾವೇನು ಮಾಡ್ತೀವಿ ಅಂದರೆ ಗ್ರೈಂಡ್ರಲ್ಲಿ ರುಬ್ಬಿಬಿಟ್ಟು ಮಾಡ್ತೀವಿ. ಅದು ಬರೀ ಸ್ಮೆಲ್ ಬರುತ್ತೆ, ಇದು ಫ್ಲೇವರ್ ಬರುತ್ತೆ. ನಾವು ರುಬ್ಬಿಟ್ಟು ಮಾಡ್ತೀವಲ್ಲ, ಅದಕ್ಕೆ ಫ್ಲೇವರ್ ಚೆನ್ನಾಗಿರುತ್ತೆ, ಸ್ಮೆಲ್ಲು ಬರುತ್ತೆ. ಈಗ ನೋಡಿ, ಲೈಟಾಗಿ ಗೋಲ್ಡನ್ ಕಲರ್ ಬರ್ತಾಯಿದೆ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಐಟಮ್ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾವು ವಾಂಗಿಬಾತ್ ಮೈಸೂರು ಬದನೆಕಾಯಿನ ಸೇರಿಸ್ತಾ ಇದ್ದೀವಿ. ಮೈಸೂರು ಬದನೆಕಾಯಿ ನಾವು 10 kg ಅಲ್ವಾ, ಒಂದು 2 kg Mysuru ಬದನೆಕಾಯಿ ನಾವಿಲ್ಲಿ ಕಟ್ ಮಾಡಿಕೊಂಡಿದ್ದೀವಿ, ಅದನ್ನು ಸೇರಿಸ್ತಾ ಇದ್ದೀವಿ. ಇದಕ್ಕೆ ನಾವು ಹಾಕೋ ತರಕಾರಿ ಏನಂದರೆ ಮೈಸೂರು ಬದನೆಕಾಯಿ, ಕ್ಯಾರೆಟು, ಬೀನ್ಸು, ಗಡ್ಡೆಕೋಸು, ಕ್ಯಾಬೇಜು, 5 ತರಕಾರಿ ಇದಕ್ಕೆ ನಾವು ಸೇರಿಸ್ತಾ ಇದ್ದೀವಿ. ಬೇಕಂದರೆ ನೀವು ಆಲೂಗಡ್ಡೆ ಹಾಕ್ಬೋದು, ಇಲ್ಲ ಅಂದರೆ ಆಲೂಗಡ್ಡೆ ಸ್ಕಿಪ್ ಮಾಡ್ಬೋದು. ಬೇಕಾದ್ರೆ ಬೀಟ್ರೋಟು ಹಾಕ್ಬೋದು. ಬೀಟ್ರೋಟ್ ಹಾಕಿದ್ರೆ ಏನಾಗುತ್ತೆ, ಕಲರು ಸ್ವಲ್ಪ ಚೇಂಜ್ ಆಗುತ್ತೆ, ಗ್ರೀನ್ ಕಲರ್ ಬರೋಲ್ಲ ಆವಾಗ, ಒಂದು ಸ್ವಲ್ಪ ಲೈಟಾಗಿ ರೆಡ್ ಆ್ಯಂಡ್ ಗ್ರೀನ್ ಎರಡು ಮಿಕ್ಸ್ ಕಲರ್ ಬರುತ್ತೆ. ಅದು ನಿಮ್ಮ ಇಷ್ಟ ಫ್ರೆಂಡ್ಸ್, ಬೇಕಂದರೆ ನೀವು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನೋಡಿ. ನಾವು ಮಾಡ್ತಾ ಇರೋದಿಲ್ಲಿ 10 kg pulao. ಒಂದು ಸ್ಪೂನ್ ಅರಿಶಿನ ಹಾಕ್ತೀನಿ, 1ರಿಂದ 2 ಸ್ಪೂನ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಈಗೆಲ್ಲ ತರಕಾರಿ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಮಾಡೋಣ ತರಕಾರಿನ. ಈಗ 10 kg ಪಲಾವ್ಗೆ ಒಂದು 3 kg ಈರುಳ್ಳಿ, ಒಂದು 1.5 kg capsicum, ಈಗ ಎಲ್ಲ ಸೇರಿ ತರಕಾರಿ ಒಂದು 4ರಿಂದ 4.5 kg ತರಕಾರಿ ಬಿದ್ದರೆ ಪಲಾವು ರಿಚ್ಚಾಗಿ ಕಾಣುತ್ತೆ. ಬೇಕಾದ್ರೆ ಇದಕ್ಕೆ ಬಟಾಣಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಕಡ್ಡಿ ಹೆಚ್ಚಿರೋಂತಹ ಟೊಮೆಟೊ ಒಂದು 3ರಿಂದ 4 kg tomato ಸೇರಿಸ್ತಾ ಇದ್ದೀನಿ.
ಈಗ ನಾವು 10 kg ಅಕ್ಕಿ ಹಾಕ್ತಾಯಿದ್ದೀವಿ ಪಲಾವ್ಗೆ ಅಂದರೆ ಎಲ್ಲ ಸೇರಿಸಿ ತರಕಾರಿನೇ ಒಂದು 5ರಿಂದ 6 kg ಇದ್ದರೆ ಪಲಾವು ಒಂಥರ ರಿಚ್ಚಾಗಿ ಕಾಣುತ್ತೆ. ಅಂದರೆ ತರಕಾರಿ ಫುಲ್ಲಾಗಿರುತ್ತೆ. ನೋಡಿ ಕಲರು, ನಾವೇನು ಕಲರ್ ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ. ಅದೆಲ್ಲ ತಿಂದರೆ ರೋಗಗಳೆಲ್ಲ ಬರ್ತವೆ. ಅದಕ್ಕೋಸ್ಕರ ನಾವು ಯಾವುದೇ ಏನು ಹಾಕ್ತಾಯಿಲ್ಲ, ನ್ಯಾಚುರಲ್ಲಾಗಿ ಮಾಡ್ತಾಯಿದ್ದೀವಿ. ಆಮೇಲೆ ನಾವು ರುಬ್ಬಿಟ್ಟಿದ್ವಲ್ಲ ಮಸಾಲೆ, ತೆಗೆದ್ಬಿಟ್ಟು ರುಬ್ಬಿಟ್ಟಿದ್ವಲ್ಲ, ಆ ಮಸಾಲೆ ಸೇರಿಸ್ತಾ ಇದ್ದೀನಿ ನೋಡಿ. ಕಲರ್ ನೋಡಿ ಹೇಗೆ ಬಂದಿದೆ ಮಸಾಲೆ ಗ್ರೀನಾಗಿ. ಇದಕ್ಕೆ ನಾವು 2 ಮಸಾಲೆ ತೆಗೆದಿದ್ನಲ್ಲ, ಆ ಮಸಾಲೆಗೆ ನಾವು 2 ಕಟ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟು ಪುದೀನ, 2 ಕಾಯಿ ಹಾಕ್ಬಿಟ್ಟು ರುಬ್ಬಿದ್ದೀವಿ. ಬೇಕಂದರೆ ನೀವು ಪಾಲಕ್ ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಹೈದ್ರಾಬಾದಿ ಬಿರಿಯಾನಿ, ಹೈದ್ರಾಬಾದಿ ಪಲಾವ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ 4 ಥರ ಸೊಪ್ಪು ಹಾಕ್ಬಿಟ್ಟೇ ಅವರು ಮಾಡೋದು, ಆವಾಗಲೇ ಗ್ರೀನ್ ಕಲರ್ ಬರೋದು. ಆಮೇಲೆ ಇದಕ್ಕೆ ನಾನು 6 ಲಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ ನೋಡಿ. ಈಗ ನಾವು 2 ಕಟ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟು ಪಲಾವ್ ಹಾಕಿದ್ದಕ್ಕೆ ಇಷ್ಟು ಕಲರ್ ಇದೆ. ಇದಕ್ಕೆ ನಾವು ಇನ್ನೊಂದು ಅರ್ಧ ಕಟ್ಟು ಪಾಲಕ್ಕೂ 1 ಕಟ್ಟು ಮೆಂತ್ಯ ಸೊಪ್ಪು ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಕಲರು, ನ್ಯಾಚುರಲ್ ಕಲರು. ಕೆಲವರೆಲ್ಲ ಕಲರ್ ಬಳಸ್ತಾರೆ, ಕಲರೇ ಬೇಕಾಗಿಲ್ಲ ನೋಡಿ. 1 ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಆ ಕಡೆ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಟೊಮೆಟೊ ಬಾತ್ ಹೇಗೆ ಮಾಡೋದು ತೋರಿಸ್ತೀನಿ. ಇವಾಗ ಪಲಾವ್ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈಗ ಅದೊಂದು ಸ್ವಲ್ಪ ಕುದಿ ಬಂದ ತಕ್ಷಣ ಏನು ಮಾಡ್ತೀವಿ ನಾವು, ಅದಕ್ಕೆ ನೀರು ಸೇರಿಸ್ತೀವಿ. ನೀರು ಈಗ ನಾವಿಲ್ಲಿ ತಗೊತಾ ಇರೋದು ಸೋನಾ ಮಸೂರಿ ರೈಸು. ಅದಕ್ಕೆ ನಾವೇನು ಮಾಡ್ತೀವಿ, 1 ಲೋಟ ಅಕ್ಕಿಗೆ 2 ಲೋಟ ನೀರು. ಅಂದರೆ ನೀವು ಯಾವುದೇ ಪ್ರಮಾಣದಲ್ಲಿ ತೊಗೊಳ್ಳಿ, ಒಂದು ಬಕೆಟಲ್ಲಾದ್ರು ತಗೊಳ್ಳಿ, ಪಾತ್ರೆಯಲ್ಲಿ ತಗೊಳ್ಳಿ, ಒಂದು ಲೋಟದಲ್ಲಿ ತಗೊಳ್ಳಿ, ಏನು ಥರಲ್ಲಾದ್ರು ಅಳತೆ ಮಾಡಿ ಹಾಕಿ ನೀರನ್ನ. 2 ನೀರು ಹಾಕಿದರೆ 1 ಅಕ್ಕಿ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಈಗ ಬಾಸುಮತಿ ರೈಸಲ್ಲಿ ಮಾಡ್ತಾಯಿದ್ದೀರ ನೀವು, ಅವಾಗ ಏನು ಮಾಡಬೇಕು, 1 ಲೋಟ ಅಕ್ಕಿಗೆ 1.5 ಲೋಟ ನೀರು ಹಾಕಬೇಕು. 2 ಲೋಟ ಹಾಕಿದ್ರೆ ಏನಾಗುತ್ತೆ, ಮುದ್ದೆ ಆಗ್ಬಿಡುತ್ತೆ ರೈಸ್. ಅದಕ್ಕೆ ನೋಡಿ, ನಾವಿಲ್ಲಿ ನಮ್ಮದು ಕೈ ಪಾತ್ರೆ ಲೆಕ್ಕ, ಹೋಟ್ಲಲ್ವಾ, ಕೈ ಪಾತ್ರೆ ಲೆಕ್ಕ ನಮ್ಮದು. ನಾವು ಅಷ್ಟೇ 2 ಸೇರು, 1 ಸೇರು ಅಕ್ಕಿ ಅಂದರೆ 2 kg ಬರುತ್ತೆ. ನಾವು ಆ ಥರ ಅಳತೆ ಮಾಡಿ ಇಟ್ಕೊಂಡಿರ್ತೀವಿ, ಆ ಕೈ ಪಾತ್ರೆಯಲ್ಲಿ ನಾವು ಹಾಕ್ತೀವಿ. ನೋಡಿ, ನೀರು ಸೇರಿಸಿದ್ವಿ, ಕುದಿ ಬರ್ತಾ ಇದೆ ಚೆನ್ನಾಗಿ. ಇವಾಗ ಇದಕ್ಕೆ ನಾವು ಅಕ್ಕಿ ಸೇರಿಸ್ತೀವಿ. 2 kg ಸೇರೋದು ಫ್ರೆಂಡ್ಸ್, ಅದಕ್ಕೆ ನಾನು 5 ಸೇರು ಅಕ್ಕಿ ಹಾಕ್ತೀನಿ. 10 kg ಅವಾಗ ಸರಿಯಾಗುತ್ತೆ. ಇದೇ ತರಕಾರಿಗೆ ನಾವು ಏನು ಇದನ್ನೇ ಸ್ವಲ್ಪ ನಾವು ಒಂದು ಸ್ವಲ್ಪ ರೆಡ್ ಕಲರ್ ಕೊಟ್ಟರೆ ಇದೇ ಬಿರಿಯಾನಿ ಆಗುತ್ತೆ. ಈಗ ನಾವು ತೋರಿಸ್ತಾ ಇರೋ ವೆಜ್ ಪಲಾವ್ ಅಲ್ವಾ, ಅದು ಬಿರಿಯಾನಿ ಆಗುತ್ತೆ. ಹಾಗೆ ಕಲರು ಇವಾಗೆಲ್ಲ ಇದು ಕಲರೇನೇ ಜಾಸ್ತಿ, ಎಲ್ಲಿ ನೋಡಿದರೂ ಬರೀ ಕಲರು. ನಾವು ನ್ಯಾಚುರಲ್ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕಲರ್ ನೋಡಿ ಹೇಗೆ ಬಂದಿದೆ. ನಾವು ಇದಕ್ಕೆ ಹಾಕಿರೋದು ಬರೀ ಕೊತ್ತಂಬರಿ ಸೊಪ್ಪು, ಪುದೀನ ಅಷ್ಟೇ. ನೋಡಿ ಕಲರ್ ಹೆಂಗೆ ಬಂದಿದೆ. ಈಗ ಅಕ್ಕಿ ಹಾಕಿದ್ದೀವಿ. ಅಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ.
ತಿರುಗಿಸ್ತಾ ಇರಬೇಕು. ಈಗ ನೋಡಿ, ಹಾಗೆ ಬೇಯ್ತಾ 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 ಏನಾಗುತ್ತೆ ಫ್ರೆಂಡ್ಸ್, ಅದು ನೀರು ಕಮ್ಮಿ ಆಗ್ತಾ ಇರುತ್ತೆ. ನೋಡಿ, ಈಗಾಗಲೇ ನೀರು ಎಷ್ಟೊಂದು ಕಮ್ಮಿ ಆಗಿದೆ. ಇದಕ್ಕೆ ಬೇಕಾದ್ರೆ ನೀವು ತುಪ್ಪ ಹಾಕ್ಬೋದು, ಬೆಣ್ಣೆ ಹಾಕ್ಬೋದು, ಹಾಲು ಹಾಕ್ಬೋದು, ಏನು ಮೂರಲ್ಲಿ ಯಾವುದಾದ್ರು ಹಾಕ್ಬೋದು. ನಾನು ಬರೀ ಮೊಸರು ಮಾತ್ರ ಹಾಕಿದ್ದೀನಿ 1 ಲೀಟ್ರು. ನೋಡಿ ಹೇಗೆ ಕುದೀತಾ ಇದೆ. ಇನ್ನೊಂದು 2ರಿಂದ 3 ನಿಮಿಷ, 2 ನಿಮಿಷದಲ್ಲಿ ಇದನ್ನು ನಾವೀಗ ದಮ್ ಹಾಕ್ತೀವಿ. ದಮ್ ಅಂದ್ರೇನು ಮಾಮೂಲಿ ನಿಮಗೆ ಲಾಸ್ಟ್ ವೀಡಿಯೋದೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈಗ ಮೇಲ್ಗಡೆ ಒಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತೀವಿ. ಕಸ್ತೂರಿ ಮೆಂತ್ಯ ಹಾಕ್ಬಿಟ್ಟು ಏನು ಮಾಡ್ತೀವಿ, ಬೇಕಂದರೆ ಬಾಳೆ ಎಲೆ ಹಾಕ್ಬೋದು, ಇಲ್ಲಾಂದರೆ ಒಳಗಡೆ ಒಂದು ತಟ್ಟೆ ಹಾಕ್ಬೋದು. ಇಲ್ಲ ಬೇಡ, ನಮ್ಮ ಹತ್ರ ಏನು ಬಾಳೆಲೆ ಇಲ್ಲ ಅಂದರೆ ಮೇಲ್ಗಡೆ ಒಂದು ಬಟ್ಟೆ ಹಾಕ್ಬೋದು. ಬಟ್ಟೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಅದ್ರ ಮೇಲ್ಗಡೆ ವೇಟ್ ಇಕ್ಕಬೇಕು. ವೇಟ್ ಇಕ್ಬಿಟ್ಟು ಕಾವನ್ನ ಸ್ವಲ್ಪ ಸಣ್ಣ ಮಾಡಬೇಕು. ಕಾವನ್ನ ಸ್ವಲ್ಪ ಸಣ್ಣ ಮಾಡಿ ಒಂದು 2ರಿಂದ 3 ನಿಮಿಷ ಬಿಟ್ಟು ಆಮೇಲೆ ಆಫ್ ಮಾಡಿಬಿಡ್ಬೇಕು ಒಲೆನ. ಆಫ್ ಮಾಡಿ ಕಾಲು ಗಂಟೆ ಬಿಟ್ಟಾದಮೇಲೆ ಪಲಾವು ರೆಡಿಯಾಗುತ್ತೆ ಫ್ರೆಂಡ್ಸ್. ಇದು ನೋಡಿ ದಮ್ ಹಾಕ್ತಾಯಿದ್ದೀವಿ. ಮೇಲ್ಗಡೆ ಒಂದು ಏನೋ ಒಂದು ಸಣ್ಣದಾಗಿ ಒಂದು ವೇಟ್ ಇಕ್ತೀವಿ. ಯಾಕಂದರೆ ಒಳಗಡೆ ಇರೋ ಹೊಗೆ ಹೊರಗಡೆ ಹೋಗಬಾರ್ದಲ್ವ, ಅದಕ್ಕೋಸ್ಕರ ಮೇಲ್ಗಡೆ ವೇಟ್ ಇಕ್ಕೋದು. ಅದಕ್ಕೆ ನಾವು ದಮ್ ಅಂತ ಕರಿತೀವಿ. ನೋಡಿ ಇವಾಗ ಪಲಾವ್ ರೆಡಿಯಾಗಿದೆ. 20 ನಿಮಿಷ ನಾನು ಬಿಟ್ಟಿದ್ದೆ ಫ್ರೆಂಡ್ಸ್. ಈಗ ತೆಗಿತಿದ್ದೀನಿ ಪಲಾವು. ನೋಡಿ ಹೇಗೆ ಬಂದಿದೆ ಕಲರು, ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಇವಾಗ ಜನ ತಿಂದು ನೋಡಲ್ಲ, ಕಲರ್ ಚೆನ್ನಾಗಿದೆ ಅಂದರೆ ಐಟಮ್ ಚೆನ್ನಾಗಿದೆ ಅಂತಾರೆ. ನೋಡಿ ಹೇಗಿದೆ ಕಲರು, ಹುಡಿ ಹುಡಿಯಾಗಿದೆ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಕೊಟ್ಟರೆ ಈ ಥರ ಹುಡಿ ಹುಡಿಯಾಗಿ ಬರುತ್ತೆ. ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಲಾವ್ ಮೊಸರು ಬಜ್ಜಿ ಆಗಿದೆ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. Thank you for watching friends. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ.